ಬರ್ರಿ ಮಾಮಿ, ಆತು ಬರ್ರಿ.
ಮಂಗಲ ಭಾರತಿ ಮಂಗಳ ರಾಜ ಮಂಗಳ ಶ್ರೀ ಕೃಷ್ಣನ ಭಕ್ತರು ಮಂಗಲ ಗುರುವರಿಗೆ ಮರುವಿಲ್ಲೋಳು ಕುಂತಿಯ ವರರಾಜ ತನ್ನ ಮಡದಿಯ ವೈದ್ಯದ ಕೀಚಕರಸವನ್ನು ಕಲಿಯದೆ ಬಂದವರೇ ಗರಿಯೋಳು ತುರ್ಮತವ ಅಳಿದು ವ್ಯಾಸರ ಪಾದ ಜನ್ಮದ ಬದಲಿಯಲ್ಲಿ ಮೋದದಿರುವಜಿಲ್ಲೆ. ಮಂಗಲ ಭಾರತಿ ಧರೆಗೆ ಮಂಗಲ ರಾಜೋಕ್ತಿಗೆ ಮಂಗಲ ಶ್ರೀ ಕೃಷ್ಣನ ಭಕ್ತರಿಗೆ ಮಂಗಲ ಗುರುಗಳ ಮಾನವ
ಗೋವಿಂದ ರಾಜ.
ಮಹಾರಾಜ ಭೌತಾರ್ಥ.
ದಾಸರೇ ನಿಮ್ಮ ಚರಣ ಕಮಲವ ನಂಬಿದೆ, ಗರಹಿತನು ಮಾಡಿ ಎನ್ನನು ಪೊರೆವ ಭಾರವು ನಿಮ್ಮದೇ. ಗುರು ಪುರಂದರ ದಾಸರೇ ನಿಮ್ಮ ಚರಣ ಕಮಲವ ನಂಬಿದೆ, ಒಂದು ಅರಿಯದ ಮಂದಮತಿ ನಾನೆಂದು ನಿಮ್ಮನು ವಂದಿಪೆ. ಇಂದಿರೇಶನ ಪಾದ ತೋರಿಸು ತಂದೆ ಮಾಡಲು ಸಂಕೃಪೆ. ಗುರು ಪುರಂದರ ದಾಸರೇ ನಿಮ್ಮ ಚರಣ ಕಮಲವ ನಂಬಿದೆ. ಮಾರಜನಕನ ಸನ್ನಿಧಾನದಿ ಸಾರಗಾನವ ಮಾಡುವ ನಾರದಾದಿ ರೂಪದಿಂದಲಿ ತೋರು ದರ್ಶನ ತೋರಿದೆ. ಗುರು ಪುರಂದರ ದಾಸರೇ ನಿಮ್ಮ ಚರಣ ಕಮಲವ ನಂಬಿದೆ. ಪುರಂದರಾಜನ ಘಟ್ಟದೊಳು ನೀನಿರುತ ಧನವನು ಗಳಿಸಲು ಪರಮ ಪುರುಷನು ವಿಪ್ರನಂದದಿ ಕರವ ನೀಡಿ ಯಾಚಿಸೆ. ಗುರು ಪುರಂದರ ದಾಸರೇ ನಿಮ್ಮ ಚರಣ ಕಮಲವ ನಂಬಿದೆ. ಪರಮನೀಶನ ಮನವನರಿತು ಸರ್ವ ಸೊರಿಯ ಗೊಳಿಸಿದ ಅರಿತು ಮನದಲ್ಲಿ ಜರಿದು ಭವಗಳ ಕರುಣಿಯ ಹೊರಗೊರಟನು. ಗುರು ಪುರಂದರ ದಾಸರೇ ನಿಮ್ಮ ಚರಣ ಕಮಲವ ನಂಬಿದೆ. ಅಜಗವಾದಿಗಳರಸನಾದ ವಿಜಯ ವಿಠಲ ಜಾನಿಪ ನಿಜ ಸುಜ್ಞಾನವ ಕೊಡಿಸಬೇಕೆಂದು ಭಜಪೆನು ಗುರು ಪುರಂದರ ದಾಸರೇ ನಿಮ್ಮ ಚರಣ ಕಮಲವ ನಂಬಿದೆ. ಗುರು ಪುರಂದರ ದಾಸರೇ ನಿಮ್ಮ.
ಚರಣ ಕಮಲವ ನಂಬಿದೆ. ಗುರು ಪುರಂದರ ದಾಸರೇ ನಿಮ್ಮ ಚರಣ ಕಮಲವ ನಂಬಿದೆ. ಗುರು ಪುರಂದರ ದಾಸರೇ ನಿಮ್ಮ ಚರಣ ಕಮಲವ ನಂಬಿದೆ. ಶ್ರೀ ಶ್ರೀದೇವಿ ಬಾರೇ ವೆಂಕಟರಮಣಿ, ಬಾರೇ ವೆಂಕಟರಮಣಿ ಪಾರಾಯಣ ಕೇಳಿ ಚಾರುವದನೆ ಉಪಹಾರ ಕಾಲಕ್ಕೆ ನಿತ್ಯ ಬಾರೇ ವೆಂಕಟರಮಣಿ, ಶ್ರೀ ಶ್ರೀದೇವಿ ಬಾರೇ ವೆಂಕಟರಮಣಿ. ಏನು ಪುಣ್ಯವೇ ನಂದು ಪಾರಾಯಣ ನೀನೇ ಕೇಳುವೆ ಬಂದು, ಹೀನ ಮಾನವನಿಗೆ ನೀನು ಬರುವೆನು, ಜ್ಞಾನವಿಲ್ಲದೆ ಉಚ್ಚ ಸ್ಥಾನದೊಳಗೆ ಕೊಡೆ ಬಾರೇ ವೆಂಕಟರಮಣಿ, ಶ್ರೀ ಶ್ರೀದೇವಿ ಬಾರೇ ವೆಂಕಟರಮಣಿ. ಸ್ವಪ್ನದೊಳು ಬರುವೆ ಶ್ರೀ ಶ್ರೀದೇವಿ ಚಿತ್ರತನದಿ ಹೋಗುವೆ. ಸರ್ಪಶಯನ ನಮ್ಮಪ್ಪ ಗೋಕುಲ ಬಾಲ ನಂಬಿಕೊಂಬುವ ಸುಖವಪ್ಪಿಸಿ ಬೇಗನೆ ಬಾರೇ ವೆಂಕಟರಮಣಿ, ಶ್ರೀ ಶ್ರೀದೇವಿ ಬಾರೇ ವೆಂಕಟರಮಣಿ. ಎಲ್ಲ ದೇವತೆಗಳನ್ನು ಗೊಲ್ಲಬಾಲನ ಪದ ಪಲ್ಲವ ನೋಡದೆ ನಿಜವಲ್ಲದು ಮನಸ್ಸು ಲಾಲಿಸಿ ಬೇಗ ಬಾರೇ ವೆಂಕಟರಮಣಿ, ಶ್ರೀ ಶ್ರೀದೇವಿ ಬಾರೇ ವೆಂಕಟರಮಣಿ. ಮಂಗಳಾಂಗಿಗೆ ನಿನ್ನ ಕಾಣದೆ ಮಂಗಳ ಪಡುವೆ ನಮ್ಮ. ಗಂಗಾ ಜನಕ ಶ್ರೀ ರಂಗನಂತಲಿ ಕೂತು ಮುಂದ ಕುಂತಳೆ ಹೃದಯ ಬಾರೆ ವೆಂಕಟರಮಣಿ, ಶ್ರೀ ಶ್ರೀದೇವಿ ಬಾರೆ ವೆಂಕಟರಮಣಿ. ಇಂದಿರೇಶನ ರಾಣಿ ಎನ್ನಯ ಮನ ಮಂದಿರದೊಳು ಬಾನಿ. ನಂದ ಗೋಕುಲ ಬಾಲ ನಿಂದು ಕರಗಳೆತ್ತಿ ತಂದು ತೋರಿಸೆ ಅರವಿಂದ ನಯನಯತಿ ಬಾರೆ ವೆಂಕಟರಮಣಿ, ಶ್ರೀ ಶ್ರೀದೇವಿ ಬಾರೆ ವೆಂಕಟರಮಣಿ. ಬಾರೆ ವೆಂಕಟರಮಣಿ, ಶ್ರೀ ಶ್ರೀದೇವಿ ಬಾರೆ ವೆಂಕಟರಮಣಿ. ಬಾರೆ ವೆಂಕಟರಮಣಿ ಪಾರಾಯಣ ಕೇಳಿ ಚಾರುವದನೆ ಉಪಹಾರ ಕಾಲಕ್ಕೆ ನಿತ್ಯ ಬಾರೆ ವೆಂಕಟರಮಣಿ. ಬಾರೆ ವೆಂಕಟರಮಣಿ, ಶ್ರೀ ಶ್ರೀದೇವಿ ಬಾರೆ ವೆಂಕಟರಮಣಿ ಬಾರೇ ವೆಂಕಟರಮಣಿ ಬಾರೇ ವೆಂಕಟರಮಣಿ. ಮಾಡುವೆನೇ ಶ್ರೀಕೃಷ್ಣನಿಗೆ Aarti ಮಾಡುವೆನೆ. ಗೋಕುಲದಲ್ಲಿ ಹುಟ್ಟಿ ಗೋವುಗಳನ್ನೇ ಕಾಯ್ದು, ಗೋಕುಲದಲ್ಲಿ ಹುಟ್ಟಿ ಗೋವುಗಳನ್ನೇ ಕಾಯ್ದು, ಗೋಪಾಲ ಕೃಷ್ಣಗೀಗ ಬೆಳಗುವೆ ನಾರುತಿಯ. ಶ್ರೀಕೃಷ್ಣಗೆ ಮಾಡುವೆ ನಾರುತಿಯ. ಮಧುರಾಪುರದಲ್ಲಿ ಹುಟ್ಟಿ ಮಾವ ಕಂಸನ್ನ ಕೊಂದು ಮಾಧವಗೀಗ ಮಾಧವಗೀಗ ಬೆಳಗುವೆ ನಾರುತಿಯ. ಶ್ರೀಕೃಷ್ಣಗೆ ಮಾಡುವೆ ನಾರುತಿಯ. ಹಡೆದ ದೇವಕಿಯನ್ನು ಶರಮನಿಯೊಳಗಿಟ್ಟು, ತಂದೆ ವಸುದೇವನ್ನು ಶರಮನೆಯೊಳಗಿಟ್ಟು, ಎಲ್ಲರನ್ನು ಬಿಡಿಸಿದಂತ ಪುರಂದರ ವಿಠಲಗೆ, ಪುರಂದರ ವಿಠಲಗೆ, ಪುರಂದರ ವಿಠಲಗೆ, ಪುರಂದರ ವಿಠಲಗೆ, ಪುರಂದರ ವಿಠಲಗೆ, ಪುರಂದರ ವಿಠಲಗೆ, ಪುರಂದರ ವಿಠಲಗೆ ಮಾಡುವೆ ನಾರುತಿಯ. ಹನುಮಗೆ Aarti ಮಾಡುವೆ. ಸೀತಾದೇವಿಗೆ ಉಂಗರ ಕೊಟ್ಟ ಬಂದಂತ ಬಂಟನಿಗೆ, ಶ್ರೀರಾಮರ ಸೇವಕ ದೂತ ಹನುಮಗೆ ಮಾಡುವೆ ನಾರುತಿಯ.
ಅರೆ ಒಲೆ.
ಶ್ರೀ ಹನುಮಗೆ ಮಾಡುವೆ ನಾರುತಿಯ. ಅಂಜನಿ ಪುತ್ರನಿಗೆ ಘಟೋತ್ಕಜನ ಪಿಡಿದಂತ ಭೀಮಗೆ ಮಾಡುವೆ ನಾರುತಿಯ. ಶ್ರೀ ಹನುಮಗೆ.
ಒಂದೆರಡು ಹೆಜ್ಜೆ.
ಕುರುಕ್ಷೇತ್ರ ಯುದ್ಧದಲ್ಲಿ ತೊಟ್ಟ ಬಾಣ ತೊಡೆದು ತಾಯಾದ ಕುಂತಿಗೆ ವಚನ ಕೊಟ್ಟನು ಕರ್ಣ. ಪ್ರಹ್ಲಾದನ ಹೆಸರೇಳುವೆನು. ನಾವು ಎಲ್ಲರೂ ದಿವಟಗೇರಿ ಗಲ್ಲಿ ಹನುಮಪ್ಪನ ಶ್ರೀ ಹನುಮಾನಚಂದ್ರ ಶ್ರೀರಾಮಚಂದ್ರ ನಿಮಿತ್ತಗಾಗಿ ನಾನು ಹೆಸರನ್ನು ಹೇಳಿರುತ್ತೇನೆ.
ಎಸ್ ಅನ್ಕೂಡ ಎಸ್. ಹರಿಶ್ಚಂದ್ರನು ತಾರಾಮತಿಯನ್ನು ಮಾರಿದ್ದು ತನ್ನ ಸತ್ಯಕ್ಕಾಗಿ. ಪ್ರಹ್ಲಾದರ ಹೆಸರನ್ನು ನಿಮ್ಮೆಲ್ಲರ ಆಗ್ರಹಕ್ಕಾಗಿ.